ಹೋದೋರೆಲ್ಲ ಒಳ್ಳೆಯವರು, ಹರಸೋ ಹಿರಿಯರು.
ಸ್ನೇಹಿತರೆ ನಮಸ್ಕಾರ. ನೋಡಿ, ನಾನು ಪಿ.ಎಲ್.ಎನ್. ನಂಜುಂಡಸ್ವಾಮಿ ಅವರ ಹೆಜ್ಜೆ ಗುರುತುಗಳನ್ನ ಹುಡ್ಕೊಂಡು, ಅವರ ಸಾಧನೆಗಳನ್ನ ಹುಡ್ಕೊಂಡು, ಅವ್ರು ಎಲ್ಲೆಲ್ಲಿ ಏನೇನು ಯಾವ್ಯಾವ ರೀತಿ ಸಾಧನೆ ಮಾಡಿದ್ರು ಅಂತ ಹುಡ್ಕೊಂಡು ಬಂದಾಗ ನಾನು ಕೊಳ್ಳೇಗಾಲ ತಾಲೂಕಿನ ಸಿಂಗಾನಲ್ಲೂರು ಗ್ರಾಮಕ್ಕೆ ಬಂದಿದ್ದೀನಿ. ನೋಡಿ, ಅವರ ಒಂದು ಬಂಧುಗಳ ಮನೆಗೆ ಬರ್ತಾ ಇದ್ದೀನಿ. ಇಲ್ಲೊಂದು ಬೋರ್ಡ್ ಕಾಣ್ತಾ ಇದೆ ನೋಡ್ಕೊಳ್ಳಿ, ಶ್ರೀಮತಿ ನಾಗಲಕ್ಷ್ಮಿ, ರಾಜ್ಯ ಪರಿಷತ್ ಸದಸ್ಯರು, ಕರ್ನಾಟಕ. ನಮಸ್ಕಾರ ಮೇಡಮ್. ಮೇಡಮ್, ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಹೆಸರನ್ನ ಪರಿಚಯ ಮಾಡ್ಕೊಳ್ಳಿ. ಮತ್ತು ಪಿ.ಎಲ್.ಎನ್. ಸಾಹೇಬರು ನಂಜುಂಡಸ್ವಾಮಿ ಅವರು ಯಾವ ರೀತಿಯಲ್ಲಿ ನಿಮಗೆ ಬಂಧುಗಳಾಗ್ತಾರೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ ವೀಕ್ಷಕರೇ. ಪಿ.ಎಲ್. ನಂಜುಂಡಸ್ವಾಮಿ ಅವರು ಕರ್ನಾಟಕ ಸರ್ಕಾರದ PWD ಇಲಾಖೆಯಲ್ಲಿ ಸೆಕ್ರೆಟರಿಯೇಟ್ ಆಗಿ ಕೆಲಸ ಮಾಡಿದ್ರು. ನಂತರ ಅವರ ರಿಟೈರ್ಮೆಂಟ್, ಆಫ್ಟರ್ ರಿಟೈರ್ಮೆಂಟಲ್ಲಿ ಅವರು BR Ambedkar medical college, engineer college, nursing college ಹೀಗೆ ಹಲವಾರು ವಿದ್ಯಾಸಂಸ್ಥೆಗಳನ್ನ ನಮ್ಮ ಜನಾಂಗಕ್ಕೆ ಅವರ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಮೂಲತಃ ಅವರು ಪುರಿಗಾಲಿಯವರು. ಅವರು ನನ್ನ ಸ್ವಂತ ಸೋದರ ಮಾವ, ನಮ್ಮ ತಾಯಿಯ ಅಣ್ಣ, ಅವ್ರಿಗಿಂತ 2 ವರ್ಷ ದೊಡ್ಡವರು. ಅವರು ನಮ್ಮ ತಂದೆ ಸಮಾನ. ನಮ್ಮ ತಂದೆ ಕಾಲ ನಂತರ ನನ್ನೆಲ್ಲ ಆಗು ಹೋಗುಗಳಿಗೆ ನನ್ನ ಬೆನ್ನೆಲುಬಾಗಿ, ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಕುಟುಂಬದಲ್ಲಿ ನನ್ನ ಬೆನ್ನೆಲುಬಾಗಿ, ನನ್ನ ಬಹಳ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನನ್ನನ್ನು ಸಾಕಿದ್ದಾರೆ ನಮ್ಮ ಮಾವನವರು. ಅದಲ್ಲದೆ ನನಗೆ ರಾಜಕೀಯವಾಗಿ ಬೆಳೆಯೋಕ್ಕೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಗೊತ್ತಿರುವಂತಹ ಹಲವಾರು ಎಲ್ಲ IAS ಅಧಿಕಾರಿಗಳು, IPS ಅಧಿಕಾರಿಗಳು, ಎಲ್ಲ ಅಧಿಕಾರಿ ವರ್ಗದವರು ಹಾಗೂ ರಾಜಕೀಯ ಮುತ್ಸದಿಗಳನ್ನೆಲ್ಲ ನನಗೆ ಪರಿಚಯ ಮಾಡಿ, ಇವರು ನನ್ನ ತಂಗಿ ಮಗಳು, ಇವರ ರಾಜಕೀಯವಾಗಿ ನೀವು ಬೆಳೆಸಬೇಕು, ನಾನೇನೋ ಒಂದು ಸಣ್ಣ ಇಂಜಿನಿಯರು ಹಾಗೆ ಹೇಳ್ಕೊಳ್ತಿದ್ರು. ಅವರು ಅಷ್ಟು ದೊಡ್ಡ ಮೇಧಾವಿ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ. ನನಗಿಂತ ಹೆಚ್ಚಿನಾಗಿ ಇಲಾಖೆಯಲ್ಲಿ ತಮ್ಗಾಗಲೇ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವರು ಇಂಜಿನಿಯರಿಂಗಲ್ಲಿ ಅವರ ಸಾಧನೆ ಹೇಳಬೇಕು ಅಂದರೆ, ಮೊದಲ ಇಂಜಿನಿಯರಿಂಗ್ ವಿದ್ಯಾರ್ಥಿ ಕರ್ನಾಟಕ ರಾಜ್ಯದಿಂದ ಸರ್ಕಾರದಿಂದ ಸೆಲೆಕ್ಟ್ ಆಗಿ ಅವರು ಉನ್ನತ ವ್ಯಾಸಂಗಕ್ಕಾಗಿ ಹೋಗಿ ಅಲ್ಲೆಲ್ಲ ಇಂಜಿನಿಯರಿಂಗ್ ಸಂಬಂಧಪಟ್ಟಂಥ ವಿಚಾರಗಳನ್ನ ತಿಳಿದು, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನೀರಿನ ಸಮಸ್ಯೆ ಆಗ ಬಹಳ ಇತ್ತು. ಆ ನೀರಿನ ಸಮಸ್ಯೆ ಹೇಗೆ ನೀಗಿಸ್ಬೇಕು ಅನ್ನೋದನ್ನೆಲ್ಲ ನೀರಾವರಿ ತಜ್ಞರಾಗಿ ಅವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಸುಮಾರು 8-10 ಜಿಲ್ಲೆಗಳಲ್ಲಿ ಅವರು ನೀರಾವರಿ ಕುಡಿಯುವ ನೀರು ಯೋಜನೆಯಲ್ಲಿ ಅವರ ಪಾತ್ರ ಅಪಾರವಾದದ್ದು. ಅವರು ಉನ್ನತ ವ್ಯಾಸಂಗಕ್ಕೆ ಅಮೆರಿಕದಲ್ಲಿ ಉನ್ನತ ವ್ಯಾಸಂಗ ಮಾಡ್ಕೊಂಡು ಬಂದು ನೀರಾವರಿ ತಜ್ಞರಾಗಿ ಅವರು ಕರ್ನಾಟಕದಲ್ಲಿ ಸುಮಾರು 8-10 ಜಿಲ್ಲೆಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆನ ನೀಗಿಸಿದ್ದಾರೆ.
ಅದಲ್ಲದೆ ಬೆಂಗಳೂರಿಗೆ ಕುಡಿಯೋ ನೀರನ್ನ ಯೋಜನೆ ಮಾಡಿದ್ದು ಅವ್ರದ ಮೊದಲ ಸಾಧನೆ ಅದು.
ಎಲ್ಲೆಲ್ಲಿಗೆ ಒಂದು ನೀರಿನ ಯೋಜನೆ ಮಾಡಿದ್ರೆ ಅಂತ ಏನಾರ ಗೊತ್ತುಂಟಾ ಮೇಡಮ್ ನಿಮಗೆ?
ಬೆಂಗಳೂರು ಅಂತ ಮಹಾನಗರಕ್ಕೆ ಕುಡಿಯೋ ನೀರಿನ ಯೋಜನೆ ತಂದಿದ್ದು ಪಿ.ಎಲ್. ನಂಜುಂಡಸ್ವಾಮಿ ಅವರು. ತಿಪ್ಪಗೊಂಡನಹಳ್ಳಿ ಅಲ್ಲಿಂದನೂ ಬೆಂಗಳೂರಿಗೆ ನೀರು, ಮತ್ತು ಇಲ್ಲಿ ಮಳವಳ್ಳಿ TK ಹಳ್ಳಿನಲ್ಲಿ ಅಲ್ಲಿ ನೀರಿನ ಘಟಕ ಅಲ್ಲಿ ಮಾಡಿ ಅಲ್ಲಿಂದ ಕನಕಪುರ ಮಾರ್ಗವಾಗಿ ಬೆಂಗಳೂರಿಗೆ ನೀರಿನ ಕೆಲ ಕಾರ್ಯವನ್ನು ಮಾಡಿದ್ದಾರೆ.
ಮೇಡಮ್ ಅವರು ಈಗ ಸಾಹೇಬರು ಅಂದರೆ ಪಿ.ಎಲ್. ನಂಜುಂಡಸ್ವಾಮಿ ಅವರು ತುಂಬ ಬಡತನದಿಂದ ಮೇಲ್ ಬಂದವರು. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವಂಥದ್ದಕ್ಕೆ ಏನಾರ ಅವರು ಏನಾರ ಒಂದು ಸಹಕಾರ ನೀಡಿದಾರಾ?
ಖಂಡಿತವಾಗ್ಲು, ಖಂಡಿತವಾಗ್ಲು. ಗ್ರಾಮೀಣ ಮಕ್ಕಳಿಗೆ ಬೆಂಗಳೂರು ಗೊತ್ತಿಲ್ಲದೆ ಇರುವಂಥ, ಅದು ನಮ್ಮ ಚಾಮರಾಜನಗರ ಒಂದು ಕಟ್ಟ ಕಡೆಯ ಜಿಲ್ಲೆ ಆದಂಥ ಚಾಮರಾಜನಗರಕ್ಕೆ ನನ್ನನ್ನು ಕೊಟ್ಟು ಮದುವೆ ಮಾಡಿದ್ದಾರೆ. ಸೊ ನನ್ನ ಮೂಲಕ ನಾನು ಪಿ.ಎಲ್. ನಂಜುಂಡಸ್ವಾಮಿ ಅವ್ರನ್ನ ಹಿಡ್ಕೊಂಡು ನಮ್ಮ ಗ್ರಾಮೀಣ ಮಕ್ಕಳನ್ನೆಲ್ಲ ಅಲ್ಲಿ ನರ್ಸಿಂಗ್ ವಿದ್ಯಾರ್ಥಿಗಳಾಗಿ ಹಲವಾರು ಮಕ್ಕಳನ್ನ ನಾನು ಕರ್ಕೊಂಡೋಗಿ ಸೇರಿಸಿದ್ದೀನಿ. ಈಗ ಸುಮಾರು ಜನ ಅಲ್ಲೇ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಈ ವಿಧಾನಸಭಾ ಕ್ಷೇತ್ರ ಸತ್ತೆಗಾಲದಿಂದ ಹಿಡಿದು ಕೊನೆ ಬಾರ್ಡ್ರ್ ಲೊಕ್ಕನಹಳ್ಳಿ, ಈ ಕಡೆ ಬಂದರೆ ಮಾಟಳ್ಳಿ, ಈ ಭಾಗದ ಕುಗ್ರಾಮಗಳಿಂದ ನಾವು ಸಣ್ಣ PUC ಆದಂಥ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಮಾವನ ಮೂಲಕ ಅವ್ರಿಗೆಲ್ಲ ಉಚಿತವಾಗಿ ಸೀಟನ್ನು ಕೊಟ್ಟು ಹಲವಾರು ಮನೆಯ ಬೆಳಕಾಗಿದ್ದಾರೆ ನಮ್ಮ ಮಾವನವರು ಪಿ.ಎಲ್. ನಂಜುಂಡಸ್ವಾಮಿ. ಇನ್ನೂ ಒಂದು ನಮ್ಮ ಪಿ.ಎಲ್. ನಂಜುಂಡಸ್ವಾಮಿಯವರು ನನ್ನ ಸೋದರ ಮಾವನವರ ಕೊಡುಗೆ ನಮ್ಮ ಜಿಲ್ಲೆಗೆ ಏನಪ್ಪ ಅಂದರೆ, ಮಾಜಿ ರಾಜ್ಯಪಾಲರಾದ ಬಿ. ರಾಚಯ್ಯನವರ ಮಗ AR Krishnamurthy, ಪ್ರಸ್ತುತ ಕೊಳ್ಳೇಗಾಲ ಕ್ಷೇತ್ರದ MLA ಅವರು, ಅವರನ್ನು ಕರೆದುಕೊಂಡು ಹೋಗಿ ಇಂಜಿನಿಯರ್ ಕಾಲೇಜಿನಲ್ಲಿ ಒಬ್ಬ ಟ್ರಸ್ಟಿಯಾಗಿ ಮಾಡಿದ್ರು. ಅದರಿಂದ ನಮ್ಮ ಭಾಗದ ಜನಕ್ಕೆ ಇನ್ನೂ ಅನುಕೂಲ ಆಯಿತು. ಅಲ್ಲಿ ಇಂಜಿನಿಯರಿಂಗ್ ಹಾಗೂ ಡಿಪ್ಲೊಮೊ ಹಲವಾರು ವಿದ್ಯಾರ್ಥಿಗಳನ್ನ ಮತ್ತು ಅಲ್ಲಿ ಒಂದು ಸಿಬ್ಬಂದಿಗಳಿಗೆ ಅಲ್ಲಿ ಕೆಲಸ ನಮ್ಮ ಗ್ರಾಮೀಣ ಮಟ್ಟದ ಜನಗಳನ್ನ ಕರ್ಕೊಂಡೋಗಿ ಅಲ್ಲಿ ಸಿಬ್ಬಂದಿಯಾಗಿ ಕೂಡ ಮಾಡಿದ್ದಾರೆ. ಆ ಕೊಡುಗೆನೂ ಪಿ.ಎಲ್. ನಂಜುಂಡಸ್ವಾಮಿಗೆ ಅದು ಸಲ್ಲುತ್ತೆ ಸರ್.
ಸ್ನೇಹಿತರೆ, ಇದೇ ಒಂದು ಮನೆಯಲ್ಲಿ ಯಶ್ ಅವರ ರಾಜಾಹುಲಿ ಸಿನಿಮಾ ಶೂಟಿಂಗ್ ಆಗಿದೆ. ಬೇಕಾದರೆ ನೀವು ಆ ರಾಜಾಹುಲಿ ಸಿನಿಮಾ ದೃಶ್ಯಗಳನ್ನ ನಿಮ್ಮ ಪಕ್ಕದಲ್ಲಿ ಡಿಸ್ಪ್ಲೇ ನೋಡ್ಕೊಳ್ಳಿ. ಇದೇ ಒಂದು ಜಾಗದಲ್ಲಿ ಈ ಮನೆಯೂ ಕೂಡ ಒಂದು ಶೂಟಿಂಗ್ ಮಾಡಿದ್ದಾರೆ.
ರಾಜ, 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 ಏನಾಯ್ತು ಯಾಕ್ಲೆ?
ಮೇಡಮ್, ನಾವು ಈಗ ಒಂದು ನಿಂತಿರುವ ಒಂದು ರಸ್ತೆ ಇದೆಯಲ್ಲ, ಒಂದು 1960 ಮತ್ತು 65ರ ಇಸ್ವಿಯ ನಡುವೆ ಇಲ್ಲಿ ಡಾಂಬರ್ ರಸ್ತೆ ಇರಲಿಲ್ಲ, ಒಂದು ಕಚ್ಚಾ ರಸ್ತೆ ಇತ್ತು, ಮಣ್ಣಿನ ರಸ್ತೆ ಇತ್ತು ಅಂತ ಕೇಳ್ಪಟ್ಟಿದ್ದೀನಿ.
60, 65. ಕಚ್ಚಾ ಮಣ್ಣಿನ ರಸ್ತೆ.
ಮತ್ತು ಪಿ.ಎಲ್. ನಂಜುಂಡಸ್ವಾಮಿ ಅವರು ಪ್ರಪ್ರಥಮ ಬಾರಿಗೆ ಅವರು ಒಂದು ಸರ್ಕಾರಿ ನೌಕರಿಗೆ ಬಂದಂಥ ಸಂದರ್ಭದಲ್ಲಿ ಕೊಳ್ಳೇಗಾಲದ PWDಯಲ್ಲಿ ಅಭಿಯಂತರರಾಗಿ ಕೆಲಸ ಮಾಡ್ತಾಯಿದ್ರು.
ಅಭಿಯಂತರಾಗಿ.
ಅವರ ಅವಧಿಯಲ್ಲೇ ಕೊಳ್ಳೇಗಾಲದಿಂದ ಮಹದೇಶ್ವರ ಬೆಟ್ಟಕ್ಕೆ ಒಂದು ಡಾಂಬರು ರಸ್ತೆ ಆಯಿತು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇದು ನಿಜಾನ ಮೇಡಮ್? ಇದು
ಹೌದು, ಖಂಡಿತವಾಗಿ. ಇದೆಲ್ಲ ಮಣ್ಣಿನ ರಸ್ತೆ ಆಗಿತ್ತು. ಬೆಟ್ಟಕ್ಕೆ ಹೋಗೋರಿಗೆ ಮಣ್ಣಿನ ರಸ್ತೆ ಆಗಿತ್ತು. ಅವಾಗೆಲ್ಲ ನಡ್ಕೊಂಡು ಹೋಗ್ತಾ ಇದ್ರು. ಆದ್ರೂ ಆಗು ಈಗೂ ಒಂದೊಂದು ಬಸ್ ಇರ್ತಿತ್ತು. ಆ ಕಾಲದಲ್ಲಿ ಎಲ್ಲ ಮಣ್ಣಿನ ರಸ್ತೆ ಆಗಿತ್ತು. ನಮ್ಮ ಮಾವನವರು ಕೊಳ್ಳೇಗಾಲಕ್ಕೆ ಬಂದಂಥ ಸಂದರ್ಭದಲ್ಲಿ ಇದೆಲ್ಲ ಮೊದಲ ಟಾರ್ ರಸ್ತೆಯಾಗಿ ಕನ್ವರ್ಟ್ ಆಯಿತು. ಅದು ಅವ್ರಿಗೆ ಒಂದು ಗರಿ, ಅದು ಅವರ ಇಂಜಿನಿಯರಿಂಗ್ ಅಭಿಯಂತರಾಗಿ ಕೆಲಸ ಮಾಡೋದಕ್ಕೆ ಇದೊಂದು ದೊಡ್ಡ ಕಾರ್ಯವಾಗಿ ಅವ್ರು ಮಾಡಿದ್ದಾರೆ. ಅವ್ರ ಹೆಸರು ಇಡಬೇಕು ಅಂತ ನಮ್ಮ ಆಸೆ ಆಗಿದೆ.
ಹಾಂ ಹಾಂ
ಕೊಳ್ಳೇಗಾಲದಿಂದ ಬೆಟ್ಟದವರೆಗೆ ಅವರೇ ಮೊದಲನ ಸಾಧಕರು, ರಸ್ತೆ ಸಾಧಕರು.
ಹಾಂ.
ಹಂಗಾಗಿ ಅವ್ರ ಹೆಸರು ಇಡಬೇಕು ಅಂತ ನಮ್ಮೆಲ್ಲರ ಅಪೇಕ್ಷೆ ಆಗಿದೆ.
ಈಗ ಮೇಡಮ್, ನಾನು ಕೂಡ ಸಾಕಷ್ಟು ಜನಗಳನ್ನ ಎನ್ಕ್ವೈರಿ ಮಾಡಿದೆ. ಪಿ.ಎಲ್. ನಂಜುಂಡಸ್ವಾಮಿ ಅವರ ಹೆಸರನ್ನ ಕರ್ನಾಟಕ ರಾಜ್ಯದ ಯಾವುದೇ ಒಂದು ಸರ್ಕಲ್ಗಾಗಲಿ ಅಥವಾ ಒಂದು ರಸ್ತೆಗಾಗಲಿ ಅಥವಾ ಒಂದು ಉದ್ಯಾನವನಕ್ಕೂ ಕೂಡ ಅವ್ರ ಹೆಸರಿಟ್ಟಿಲ್ಲ ಅಂತ ಕೇಳ್ಪಟ್ಟೆ ಮೇಡಮ್.
ಹೌದು, ಬಹಳ ನೋವಿನ ವಿಚಾರ ಆಗಿದೆ.
ಇದು ಒಂದು ಬಹಳ ಬೇಸರದ ಸಂಗತಿ ಅಲ್ವಾ? ಹಾಂ ಹಾಂ ಹಾಂ.
ಮುಂದಿನ ದಿನಗಳಲ್ಲಿ ಒಳ್ಳೆ ನಮ್ಮ ಮಾವನ ಆಶೀರ್ವಾದ ಇದ್ದರೆ, ನಾನೇನಾದರೂ MLA ಆದರೆ ಖಂಡಿತವಾಗೂ ಕೊಳ್ಳೇಗಾಲ ರಸ್ತೆ ಟು ಮೆಮಾ ಮಿಲ್ಸ್ಗೆ ನಮ್ಮ ಮಾವನವ್ರ ಹೆಸರು ಹಾಕ್ಸ್ತೀನಿ ಅಂತ ನಾನು ನಿಮ್ಮ ಮೂಲಕ ಭರವಸೆ ವೀಕ್ಷಕರಿಗೆ ನಾನು ಹೇಳ್ತೀನಿ. ಖಂಡಿತವಾಗಿ ಅವ್ರ ಹೆಸರು ಅಜರಾಮವಾಗಿ ಉಳಿಬೇಕು. ಈ ರಸ್ತೆ ಇಷ್ಟು ದೊಡ್ಡ ಚೆನ್ನಾಗಿ ಟಾರ್ ರೋಡ್ ಆಗಬೇಕು ಅಂದರೆ ಮೂಲ ಕಾರಣಕರ್ತ PLN ಅವರು.
ಸರಿ ಮೇಡಮ್, ಇನ್ನೊಂದು ವಿಚಾರ. ಈಗ ನಂಜುಂಡಸ್ವಾಮಿ ಅವರು ಒಂದು ಬಡತನದ ಹಿನ್ನೆಲೆಯಿಂದ ಬಂದು ಒಂದು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ. ಅವ್ರಿಗೆ ಇನ್ಸ್ಪಿರೇಷನ್ ಯಾರು ಮೇಡಮ್?
ಇನ್ಸ್ಪಿರೇಷನ್ ಅಂದರೆ ಹಲವಾರು ಜನ ಇರ್ಬೋದು.
ಹ್ಞೂ.
ಆದರೆ ಇನ್ನೂ ಒಂದು ಅಂದರೆ ಅವ್ರಿಗೆ ಮೊದಲ ದೊಡ್ಡ ಭಾವ ಅಂತ ನಮ್ಮ ತಂದೆಯವರಾದಂಥ ಶ್ರೀಮನ್ ML Chandrashekhar ಅವರು.
ಇವ್ರು ಯಾವ್ರವ್ರು ಮೇಡಮ್? ಇವರು ಮಳವಳ್ಳಿಯವರಣ್ಣ?
ಅವರು ಮಳವಳ್ಳಿಯವರು. ಮಳವಳ್ಳಿಯವರು. ಅವರು ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಇಂಗ್ಲೀಷ್ ವ್ಯಾಸಂಗಕ್ಕೆ ಸರ್ಕಾರಿಯಿಂದ ಅಮೆರಿಕದ ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿಲಿ diploma in English, diploma in teaching ಮಾಡಿಕೊಂಡು ಮೊದಲ ಏನು ಹೇಳ್ತಾರೆ ಸ್ಕಾಲರ್ಶಿಪ್ ಪಡೆದಂಥ ವಿದ್ಯಾರ್ಥಿ ನಮ್ಮ ತಂದೆಯವರಾಗಿದ್ದರು. ಅವರು ನಮ್ಮ ಮಾವನವ್ರಿಗೆ ಇನ್ಸ್ಪಿರೇಷನ್. ಇವರು ಇಷ್ಟು ದೊಡ್ಡದಾಗಿ ಬೆಳೆದು ನಮ್ಮ ಮಾವನವ್ರಿಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ಕೂಡ ಇವರು ಆಗಿದ್ರು ಅಂತ ನಮ್ಮ ತಂದೆಯವರು ಮತ್ತು ನಮ್ಮ ಮಾವನವರು ನನ್ನ ಜೊತೆ ಹಂಚ್ಕೊಂಡಿದ್ರು.
ಓಕೆ ಮೇಡಮ್, ಧನ್ಯವಾದ.
ಧನ್ಯವಾದ.
ಸ್ನೇಹಿತರೆ, ನಮ್ಮ ಪಿ.ಎಲ್. ನಂಜುಂಡಸ್ವಾಮಿ ಅವರ ಒಂದು ಹೆಜ್ಜೆ ಗುರುತುಗಳನ್ನ ಹುಡ್ಕೊಂಡು ನಾನು ಕೊಳ್ಳೇಗಾಲ ತಾಲೂಕಿನ ಗುಂಡಾಲ್ ಜಲಾಶಯದ ಹತ್ರ ಬಂದಿದ್ದೀನಿ. ನೋಡಿ, ನಿಮಗೆ ಗುಂಡಾಲ್ ಜಲಾಶಯದ ಬೋರ್ಡ್ ಕಾಣ್ತಾ ಇದೆ. ಈ ಒಂದು ಡ್ಯಾಮಲ್ಲೂ ಕೂಡ ಈ ಡ್ಯಾಮ್ ನಿರ್ಮಾಣದ ಹಂತದಲ್ಲಿ ಅವರು ಇಲ್ಲಿ ದುಡಿದಿದ್ದಾರೆ, ಇಲ್ಲಿ ಒಬ್ಬ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಒಂದು ಮಾಹಿತಿ ಇತ್ತು. ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಜಾಗಕ್ಕೆ ಅವರ ಒಂದು ಇಲ್ಲಿ ಒಂದು ಕಲ್ಲಲ್ಲಿ ಅವರ ಹೆಸರಿದೆ ಅಂತ ಒಂದು ಮಾಹಿತಿ ಇತ್ತು. ಅದನ್ನು ನೋಡಲಿಕ್ಕೋಸ್ಕರ ಬಂದಿದ್ದೀನಿ ಸ್ನೇಹಿತರೆ. ಮುಂದೆ ಅದನ್ನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಏನು ನಮ್ಮ ಪಿ.ಎಲ್. ನಂಜುಂಡಸ್ವಾಮಿ ಅವರ ಒಂದು ಹೆಜ್ಜೆ ಗುರುತುಗಳನ್ನ ಹುಡುಕೊಂಡು ನಾನು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಗುಂಡಾಲ್ ಜಲಾಶಯಕ್ಕೆ ಬಂದಿದ್ದೀನಿ. ನೋಡಿ, ನಿಮಗೆ ಆ ಒಂದು ವಿಹಂಗಮವಾದಂಥ ಒಂದು ನೋಟ ನಿಮಗೆ ಡ್ಯಾಮ್ದು ಕಾಣ್ತಾ ಇದೆ. ಸ್ನೇಹಿತರೆ, ನಮ್ಮ ರಾಜ್ಯದ ದೌರ್ಭಾಗ್ಯ ಏನು ಅಂತಂದರೆ, ಒಬ್ಬ ಸಾಧಕನಿಗೆ ಗೌರವ ಸಲ್ಲಿಸೋದ್ರಲ್ಲಿ ಆತ ಇಲ್ಲಿ ಕರ್ತವ್ಯ ಸಲ್ಲಿಸುತ್ತಿದ್ದ ಸಮಯದಲ್ಲಿ, ಸೇವೆ ಸಲ್ಲಿಸುತ್ತಿದ್ದ ಸಮಯದಲ್ಲಿ ಒಂದು ಫೌಂಡೇಶನ್ ಸ್ಟೋನಲ್ಲಿ ಅವ್ರ ಹೆಸರಿರುತ್ತೆ. ಇದನ್ನು ಸಾಕಷ್ಟು ಜನ ನನಗೆ ಹೇಳಿದ್ದಾರೆ, ನಾವು ನಂಜುಂಡಸ್ವಾಮಿ ಅವರ ಹೆಸರನ್ನ ಆ ಡ್ಯಾಮಲ್ಲಿ ನೋಡಿದ್ದೀವಿ, ಒಂದು ಜಾಗದಲ್ಲಿದೆ ಅಂತ. ನಾನು ಈ ಡ್ಯಾಮಲ್ಲಿ ಎಲ್ಲೆಲ್ಲಿ ಸುಮಾರು ಒಂದು ಎಲ್ಲ ದಿಕ್ಕುಗಳಲ್ಲೂ ಹುಡುಕಿದ್ರೂ ಕೂಡ ಅವರ ಒಂದು ಹೆಸರಿರುವಂಥ ಒಂದು ಫೌಂಡೇಶನ್ ಸ್ಟೋನ್ ಇಲ್ಲೆಲ್ಲೂ ಕಾಣಸಿಗ್ತಾ ಇಲ್ಲ. ಸ್ನೇಹಿತರೆ, ಇದಕ್ಕಿಂತ ಒಂದು ದೊಡ್ಡ ದುರಂತ ಇನ್ನೊಂದಿಲ್ಲ. ಇಡೀ ಗುಂಡಾಲ್ ಜಲಾಶಯದ ಎಲ್ಲ ದಿಕ್ಕುಗಳಲ್ಲೂ ಹುಡುಕಿದ್ರೂ ಕೂಡ ನಂಜುಂಡಸ್ವಾಮಿ ಸರ್ ಅವರ ಹೆಸರಿರುವಂಥ ಒಂದು ಫೌಂಡೇಶನ್ ಸ್ಟೋನ್ ನಮಗೆ ಸಿಗಲೇ ಇಲ್ಲ. ಏನಕ್ಕೆ ಅಂದರೆ, ಈಗ ಕೆಲ ವರ್ಷಗಳ ಹಿಂದೆ ಒಂದು ಕಾವೇರಿ ನೀರಾವರಿ ನಿಗಮದವರು ಒಂದು ಕುಡಿಯುವ ನೀರಿನ ಯೋಜನೆಗೋಸ್ಕರ ಒಂದು ಪೈಪ್ಲೈನ್ ಮಾಡಿದ್ರಂತೆ. ಆ ಸಮಯದಲ್ಲಿ ಒಂದು ವೃತ್ತದಲ್ಲಿ ಇತ್ತಂತೆ. ಆ ಒಂದು ಜಾಗನ ಸ್ವಲ್ಪ ಆ ಪೈಪ್ಲೈನ್ ಯೋಜನೆ ಮಾಡಬೇಕಾದ್ರೆ ಆ ಕಲ್ಲು ನಾಪತ್ತೆ ಆಯಿತು, ಆ ಕಲ್ಲು ಹೊರಟೋಯ್ತು ಅಂತ ಇಲ್ಲಿ ಒಬ್ಬರು ನನಗೆ ಯಾರೋ ಮಾಹಿತಿ ಕೊಟ್ಟರು. ನೋಡಿ, ಇದು ಈ ನಾಡಿನ ಒಂದು ದೊಡ್ಡ ದುರಂತ. ಈ ಒಂದು ಡ್ಯಾಮ್ನ ಆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಹಾಕಿರುವಂಥ ಒಂದು ಫೌಂಡೇಶನ್ ಸ್ಟೋನೇ ಇಲ್ಲ ಅಂತಂದರೆ ಯಾವ ಮಟ್ಟದಲ್ಲಿ ಒಂದು ಇತಿಹಾಸದ ಬಗ್ಗೆ ಒಬ್ಬ ತನ್ನ ಬದುಕಿನ ಅಮೂಲ್ಯವಾದಂಥ ಒಂದು ವರ್ಷಗಳನ್ನ ಸೇವೆ ಸಲ್ಲಿಸಿರುವಂಥ ಒಬ್ಬ ವ್ಯಕ್ತಿ ಅಥವಾ ಅವತ್ತು ಹಲವಾರು ಮಹನೀಯರು ಆ ಫೌಂಡೇಶನ್ ಸ್ಟೋನಲ್ಲಿ ಅವ್ರ ಹೆಸರಿರ್ತದೆ. ಆ ಒಂದು ಕಲ್ಲೇ ನಾಪತ್ತೆಯಾಗಿದೆ ಅಂದರೆ ಇದು ನಿಜಕ್ಕೂ ಒಂದು ಬೇಸರದ ಸಂಗತಿ. ಇದನ್ನೆಲ್ಲ ಮುಂದೆ ಬರುವಂಥ ತಲೆಮಾರವ್ರಿಗೆ ನಾವು ತಿಳಿಸ್ಕೊಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಆ ಒಂದು ಕಾರಣಕ್ಕೋಸ್ಕರ ಆ ಕಲ್ಲನ್ನ ಮತ್ತೆ ಮರುಸ್ಥಾಪನೆ ಮಾಡಲಿ ಅಂತ ನಾನು ಅವರಲ್ಲಿ ಆಗ್ರಹಿಸ್ತೀನಿ. ಧನ್ಯವಾದ ಸ್ನೇಹಿತರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್, ನಾವಿವಾಗ ಒಂದು ಅಂಬೇಡ್ಕರ್ ಕಾಲೇಜಿನ ಒಳ ಆವರಣದಲ್ಲಿದ್ದೀವಿ, ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜ್ ಒಳ ಆವರಣದಲ್ಲಿ. ಇಲ್ಲಿ ಹಿಂದೆ ಒಂದು ಬೋರ್ಡ್ ಕಾಣ್ತಾ ಇದೆ, ಪಿ.ಎಲ್. ನಂಜುಂಡಸ್ವಾಮಿ ಕ್ರೀಡಾಂಗಣ ಅಂತ.
ಹೋದೋರೆಲ್ಲ ಒಳ್ಳೆಯವರು, ಹರಸೋ ಹಿರಿಯರು.